ವಯಸ್ಸನ್ನೋದು ಜಸ್ಟ್ ಒಂದು ನಂಬರ್ ಮಾತ್ರ ಅಂತ ತುಂಬ ಜನ ಹೇಳೋದನ್ನ ನಾವು ಕೇಳ್ತಾ ಇರ್ತೀವಿ. ಈ ಮಾತು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತಾ? ಒಂದ್ಸಲ ನೀವೇ ಯೋಚನೆ ಮಾಡಿ. ಕೆಲವ್ರು ಇರ್ತಾರೆ, ಅವರು ಅರವತ್ತು ವರ್ಷ ದಾಟಿರುತ್ತೆ, ಆದ್ರೂ ಅವರು ಇಪ್ಪತ್ತು ವರ್ಷದ ಹುಡುಗನಂತೆ ಅವರು ಅಷ್ಟೇ ಉತ್ಸಾಹದಿಂದ ಇರ್ತಾರೆ. ಆದರೆ ಇನ್ನು ಕೆಲವ್ರು ಇರ್ತಾರೆ, ಅವ್ರಿಗೆ ಮೂವತ್ತು ವರ್ಷ ಆಗಿರುತ್ತೆ, ಆದರೆ ಅವರ ಹೇಗಿರ್ತಾರೆ ಅಂದರೆ ಲೈಫ್ ಸಾಕಪ್ಪ ಅನ್ನೋ ಥರ ಮುಪ್ಪಾದ ಹಾಗೆ ಅವ್ರು ಕಾಣ್ತಾ ಇರ್ತಾರೆ. ಇದಕ್ಕೆ ಕಾರಣ ನೀವು ದೇಹ ಅಂದ್ಕೊಂಡಿದ್ದೀರಾ? ಖಂಡಿತ ದೇಹ ಅಲ್ಲ, ಇದಕ್ಕೆ ಮನಸ್ಸು ರೀಸನ್ನು. ಹೌದು, ಯಾವುದೇ ಜಿಮ್ಗೆ ಹೋಗದೆ, ದುಬಾರಿ ಡಯಟ್ ನಾವು ಫಾಲೋ ಮಾಡದೆ, ಜಸ್ಟ್ ನಮ್ಮ ಲೈಫ್ ಸ್ಟೈಲ್ನಲ್ಲಿ ಸಣ್ಣ ಚೇಂಜಸ್ ಮಾಡಿಕೊಂಡ್ರೆ ನಮ್ಮ ಏಜನ್ನು ನಾವು ರಿವರ್ಸ್ ಮಾಡ್ಕೊಬೋದು ಅಂತ ಇಂದಿನ ಮಾಡರ್ನ್ ಸೈನ್ಸ್ ಹಾಗೆಯೇ ನಮ್ಮ ಪುರಾತನ ಪುರಾಣಗಳು ಈ ಎರಡೂ ಹೇಳ್ತಾ ಇದೆ. ಇವತ್ತಿನ ವಿಡಿಯೋನಲ್ಲಿ ನಾನು ಅಂತಹ ಐದು ಪವರ್ಫುಲ್ ರಹಸ್ಯ ಸೂತ್ರಗಳನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದರಲ್ಲೂ ಕೊನೆಯದಂದರೆ ಐದನೇ ಸೂತ್ರ ಇದೆಯಲ್ಲ, ಅದನ್ನು ಪಾಲಿಸಿದ್ರೆ ನಿಮ್ಮ ಮುಖದ ಕಾಂತಿ ನೋಡಿ ನೀವೇ ಶಾಕ್ ಆಗ್ತೀರಾ. ಅದಕ್ಕೋಸ್ಕರ ನೀವು ಈ ವಿಡಿಯೋವನ್ನು ಕೊನೆವರೆಗೂ ನೀವು ಮಿಸ್ ಮಾಡದೆ ನೋಡಿ. ನಮ್ಮ ಹಿರಿಯರು ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ಶಾಂತಂ ಪಾಪಂ ಅಂತ. ಅಂದರೆ ಶಾಂತವಾಗಿದ್ರೆ ಅರ್ಧ ಕಷ್ಟಗಳು ದೂರ ಆಗುತ್ತಂತೆ. ಇವತ್ತಿನ ವಿಜ್ಞಾನ ಇದನ್ನೇ ಎಮೋಷನಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತಾ ಇದೆ. ನೀವು ಅತಿಯಾಗಿ ಕೋಪ ಮಾಡಿಕೊಂಡಾಗ ಅಥವಾ ತುಂಬಾನೇ ಟೆನ್ಷನ್ ಆದಾಗ ದೇಹದಲ್ಲಿ ಕರ್ಟಿಸೋಲ್ ಅನ್ನೋ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ. ಇದೇನು ಮಾಡುತ್ತೆ ಅಂದರೆ ದೇಹದಲ್ಲಿ ನಮ್ಮ ಚರ್ಮದ ಮೇಲೆ ಬೇಗನೆ ಸುಕ್ಕುಗಳು ಬರುವಂತೆ ಮಾಡುತ್ತೆ. ಅದಕ್ಕೇನೆ ಭಗವದ್ಗೀತೆಯಲ್ಲಿ ಆ ಶ್ರೀಕೃಷ್ಣ ಭಗವಂತನು ಹೇಳ್ತಾನೆ, ಸ್ಥಿತಪ್ರಜ್ಞತೆಯನ್ನು ಬೆಳೆಸ್ಕೊಳ್ಳಿ ಅಂತ. ಅಂದರೆ ಸಂದರ್ಭ ಯಾವುದೇ ಇರಲಿ, ಎಂತಹದೇ ಇರಲಿ, ಶಾಂತವಾಗಿರಲು ನಾವು ಫಸ್ಟ್ ಕಲಿಬೇಕಂತೆ. ಆಗ ಕಣ್ಣಿನ ಹೊಳಪು ಮತ್ತು ಮುಖದ ತೇಜಸ್ಸು ಯಾವತ್ತೂ ಮಂಕಾಗೋದಿಲ್ವಂತೆ. ನಮ್ಮ ಮೊಬೈಲ್ಗೆ ಹೇಗೆ ಸಾಫ್ಟ್ವೇರ್ ಅಪ್ಡೇಟ್ ತುಂಬಾ ಮುಖ್ಯನೋ ಹಾಗೆಯೇ ಮನುಷ್ಯನಿಗೆ ಜ್ಞಾನ ಅನ್ನೋದು ಅಷ್ಟೇ ಮುಖ್ಯ ಆಗುತ್ತೆ. ಯಾವಾಗ ನಾವು ಹೊಸ ವಿಷಯಗಳನ್ನ ಕಲಿಯೋದನ್ನು ನಿಲ್ಲಿಸ್ತೀವೋ ಆವಾಗಲೇ ನಮಗೆ ಮುದಿತನ ಅನ್ನೋದು ಶುರುವಾಗುತ್ತೆ. ಇದನ್ನೇ ಸೈನ್ಸಲ್ಲಿ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಹೇಳ್ತಾರೆ. ಹೊಸ ವಿಷಯ ಕಲಿತಿದ್ರೆ ಮೆದುಳಿನ ಜೀವಕೋಶಗಳು ಸದಾ ಚುರುಕಾಗಿರುತ್ತೆ ಅಂತೆ. ನಮ್ಮ ಸಂಸ್ಕೃತದಲ್ಲಿ ಸರಸ್ವತಿ ಕಟಾಕ್ಷ ಅಂತ ಇದನ್ನೇ ಹೇಳೋದು. ಅಂದರೆ ಹೊಸದನ್ನ ಕಲಿಯೋ ವ್ಯಕ್ತಿಯ ಮನಸ್ಸು ಯಾವಾಗಲೂ ಮುಪ್ಪಾಗಲ್ಲ ಅಂತ. ತುಂಬ ಜನಕ್ಕೆ ಒಂದು ಹ್ಯಾಬಿಟ್ ಇರುತ್ತೆ, ಅದೇನು ಅಂದರೆ ತಮ್ಮ ನೋವು ಅಥವಾ ಭಾವನೆಗಳನ್ನು ಅವರು ತಮ್ಮ ಮನಸ್ಸಲ್ಲೇ ಬಚ್ಚಿಟ್ಕೊತಾರೆ. ಇದು ದೇಹಕ್ಕೆ ವಿಷ ಹಾಕಿದಂತೆ ಆಗುತ್ತೆ. ನೋವಿರಲಿ ನಲಿವಿರಲಿ ಅದನ್ನು ಆತ್ಮೀಯರ ಹತ್ರ ನೀವು ಮುಕ್ತವಾಗಿ ಹಂಚ್ಕೊಳ್ಳಿ. ಮನಸ್ಸು ಎಷ್ಟು ಹಗುರವಾಗಿರುತ್ತೋ ಅಷ್ಟೇ ದೇಹ ಸಹ ಚಟುವಟಿಕೆಯಿಂದ ಇರುತ್ತೆ. ಆ ಹಗುರತನವೇ ನಿಮ್ಮ ಮುಖದಲ್ಲಿ ನಗು ಮತ್ತು ಚೈತನ್ಯವನ್ನು ಉಳಿಸೋದು. ನಿಮ್ಮ ಸುತ್ತಮುತ್ತ ಇರೋರು ನಿಮ್ಮ ಎನರ್ಜಿಯನ್ನು ಹೆಚ್ಚಿಸುವಂತಿರಬೇಕು ವಿನಃ ಯಾವಾಗ್ಲೂ ನೆಗೆಟಿವ್ ಆಗಿ ಮಾತನಾಡೋರು ಅಥವಾ ನಿಮ್ಮನ್ನು ಟೀಕಿಸೋರ ಮಧ್ಯ ನೀವಿದ್ದರೆ ನೀವು ತುಂಬ ಬೇಗನೆ ನಿತ್ರಾಣರಾಗ್ತೀರಿ. ನಮ್ಮ ಪುರಾಣಗಳು ಹೇಳಿದ ಹಾಗೆ ಸತ್ಸಂಗ ಅಂದರೆ ಇದೇನೆ.
ಪಾಸಿಟಿವ್ ವೈಬ್ಸ್ ಇರೋ ವ್ಯಕ್ತಿಗಳ ಜೊತೆಗಿದ್ರೆ ಆಕ್ಸಿಜನ್ ಲೆವೆಲ್ಸ್ ಸುಧಾರಿಸುತ್ತೆ, ಹಾಗೆಯೇ ಮುಖದಲ್ಲಿ ನ್ಯಾಚುರಲ್ ಗ್ಲೋ ಹೆಚ್ಚಾಗುತ್ತೆ. ಈಗ ಎಲ್ಲದಕ್ಕಿಂತ ತುಂಬಾ ಮುಖ್ಯವಾದ ಐದನೇ ಸೂತ್ರ ಇದೆ, ಅದುವೇ ಕ್ಷಮಿಸೋದು. ಇದು ಕೇಳಲು ತುಂಬಾ ಈಸಿ ಅನ್ನಿಸ್ಬೋದು ನಿಮಗೆ, ಆದರೆ ತುಂಬಾ ಪವರ್ಫುಲ್. ನಿಮ್ಮನ್ನು ನೋಯಿಸಿದವರು ಅಥವಾ ಹಳೆಯ ಕಹಿ ನೆನಪುಗಳನ್ನ ನೀವು ಮನಸ್ಸಲ್ಲೇ ಇಟ್ಕೊಂಡು ಕೊರಗಬೇಡಿ. ಹಗೆತನ ಅಥವಾ ಸೇಡು ಅನ್ನೋದು ನಿಮ್ಮ ಸೌಂದರ್ಯವನ್ನು ತಿಂದು ಹಾಕೋ ಹುಳಗಳಿದ್ದಂಗೆ. ಕ್ಷಮೆಯ ಧರಿತ್ರಿ ಅಂದಿದ್ದಾರೆ ನಮ್ಮ ಹಿರಿಯರು. ಗತ ಕಾಲವನ್ನು ಮರೆತುಬಿಟ್ಟು ನೀವು ಕ್ಷಮಿಸೋದನ್ನ ಕಲಿತ್ರೆ ನಿಮ್ಮ ಹೃದಯದ ಮೇಲಿನ ಭಾರ ಇಳಿಯುತ್ತೆ. ಮನಸ್ಸು ಪ್ರಶಾಂತ ಆದಾಗ ಬರೋ ಆ ಯೌವನ ಇದೆಯಲ್ಲ, ಅದು ಬೇರೆ ಯಾವ ಡೈಟಲ್ಲೂ ನಿಮಗೆ ಸಿಗಲ್ಲ. ಈ ಐದು ಸೂತ್ರಗಳನ್ನ ಇಂದಿನಿಂದಲೇ ನೀವು ನಿಮ್ಮ ಲೈಫಲ್ಲಿ ಭಾಗವಾಗಿಸ್ಕೊಳ್ಳಿ. ಆಮೇಲೆ ನೋಡಿ, ಏಜ್ ಅನ್ನೋದು ನಿಮ್ಮ ಹತ್ರ ಬರಲು ಕೂಡ ಹೆದರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈಗಲೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಐದು ಸೂತ್ರಗಳಲ್ಲಿ ನೀವು ಯಾವುದನ್ನು ಇಂದಿನಿಂದಲೇ ನೀವು ಫಾಲೋ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ, ಕಾಯ್ತಾ ಇರ್ತೀನಿ. ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ನಾವು ಸಿಗೋಣ. ಧನ್ಯವಾದಗಳು.